ನಾವು ಚೂಪು ಚಾವಣಿಯನ್ನು ಹಾಕ್ಬೇಕಾಗುತ್ತೆ. ಬನ್ನಿ ಹಾಗಾದ್ರೆ OX ಲಂಬಾಕ್ಷದಲ್ಲಿ ಗಣಿತದ ಅಂಕಗಳು ಮತ್ತೆ OY ಲಂಬಾಕ್ಷದಲ್ಲಿ ನಾವು ಆವೃತ್ತಿ ಸಂಖ್ಯೆಗಳನ್ನು ಹಾಕಿದ್ದೇವೆ. ಹಾಗಾದ್ರೆ ಮೊಟ್ಟ ಮೊದಲು ನಾವು ಪ್ರಾರಂಭ ಮಾಡೋಣ. ಮೊದಲನೆಯ ಒಂದು ಚೂಪು ಚಾವಣಿಯನ್ನು ಹಾಕೋಣ. ಇವಾಗ ನೋಡಿಲ್ಲಿ 20 ಯಾವಾಗ್ಲೂ ಮೊದಲನೇ ಚೂಪು ಚಾವಣಿ ಆವೃತ್ತಿಗಿಂತ ಕಡಿಮೆ ಚೂಪು ಚಾವಣಿ ಹಾಕ್ಬೇಕಾದ್ರೆ ನಾವು ಯಾವಾಗ್ಲೂ ಮೇಲ್ಮಿತಿ ಅಂಕಗಳ ಮೇಲೆ ನಾವು ರೇಖೆಯನ್ನು ಹಾಕ್ಬೇಕಾಗುತ್ತೆ. ಬನ್ನಿ, 20 ಅಂಕಗಳನ್ನು ತೆಗೆದುಕೊಂಡವ್ರು ಎಷ್ಟು? 6 ಜನ. ಇಲ್ಲಿ ಎಲ್ಲಿದೆ 20 ಬಿಂದು ನೋಡ್ಕೊಳ್ಬೇಕು ಕರೆಕ್ಟ್ ಆಗಿ. 20ನೇ ಒಂದು ಪಾಯಿಂಟ್ ಎಲ್ಲಿದೆ, ಅದರ ನೇರವಾಗಿ 6 ಎಲ್ಲಿ ಬರ್ತದೆ ಇದರ ಹತ್ತಿರ. ಓಕೆನಾ? ಯಾವಾಗ್ಲೂ ಚೂಪು ಚಾವಣಿ ರೇಖೆ 0ಯಿಂದ ಪ್ರಾರಂಭವಾಗುತ್ತೆ. ಆ 0 ಮತ್ತೆ ಈ ಒಂದು ಬಿಂದುವನ್ನು ಕೂಡಿಸಿ ರೇಖೆಯನ್ನು ಎಳೆಯಬೇಕು. ನೆಕ್ಸ್ಟ್ ಬನ್ನಿ, 40 ಅಂಕಗಳನ್ನು ತೆಗೆದುಕೊಂಡಂತ ವಿದ್ಯಾರ್ಥಿಗಳು ಎಷ್ಟು? 11 ವಿದ್ಯಾರ್ಥಿಗಳು. ಎಲ್ಲಿದೆ? 11 ಇಲ್ಲಿಗೆ ಬರುತ್ತೆ, ಹೌದಾ? ನೆಕ್ಸ್ಟ್ ಇದಕ್ಕೆ ಅದಕ್ಕೆ ನೇರವಾಗಿ ಸೇರಿಸ್ಕೊಡ್ರಿ. ನೆಕ್ಸ್ಟ್ 60 ಅಂಕಗಳನ್ನು ಪಡೆದಂತ ವಿದ್ಯಾರ್ಥಿಗಳು ಎಷ್ಟು? 44. ಎಲ್ಲಿ ಬರುತ್ತೆ 44? ಇಲ್ಲಿಗೆ ಬರ್ತದೆ, ಹೌದಲ್ವಾ? 44. ಬನ್ನಿ ಹಾಗಾದ್ರೆ ಇದಕ್ಕೆ ಅದಕ್ಕೆ ಸಮವಾಗಿ ನೀವು ರೇಖೆಯನ್ನು ಎಳಿಬೇಕಾಗತ್ತೆ. ನೆಕ್ಸ್ಟ್ 80 ಅಂಕಗಳನ್ನು ತೆಗೆದುಕೊಂಡಂತ ವಿದ್ಯಾರ್ಥಿಗಳು ಎಷ್ಟು? 58. 80 ಎಲ್ಲಿದೆ? ಪಾಯಿಂಟ್ ಸರಿ ನೋಡ್ಕೊಳ್ಬೇಕು. 58 ವಿದ್ಯಾರ್ಥಿಗಳು ಎಲ್ಲಿದ್ದಾರೆ? ಇಲ್ಲಿಗೆ ಬರ್ತದೆ, ಹೌದಲ್ವಾ? ನೆಕ್ಸ್ಟ್ ಆ ಒಂದು ಬಿಂದುವಿಂದ ಈ ಬಿಂದುಗೆ ನೀವೇನ್ ಮಾಡ್ಕೋಬೇಕು? ರೇಖೆಯನ್ನು ಎಳ್ಕೊಳ್ಬೇಕು. ನೆಕ್ಸ್ಟ್ 100 ಅಂಕಗಳನ್ನು ತೆಗೆದುಕೊಂಡಂತ ವಿದ್ಯಾರ್ಥಿಗಳು ಎಷ್ಟು? 64. 64 ಎಲ್ಲಿ ಬರ್ತದೆ? ನೇರವಾಗಿ ಇಲ್ಲಿಗೆ ಬರ್ತದೆ, ಹೌದಾ? ಇದು ಮೊದಲನೇ ಚೂಪು ಚಾವಣಿ, ಹೌದಾ? ಹಾಗಾದ್ರೆ ಇದು ಆವೃತ್ತಿಗಿಂತ ಕಡಿಮೆ, ಆವೃತ್ತಿಗಿಂತ ಕಡಿಮೆ ಚೂಪು ಚಾವಣಿ. ನೆಕ್ಸ್ಟ್ ಬನ್ನಿ, ಆವೃತ್ತಿಗಿಂತ ಹೆಚ್ಚು ಚೂಪು ಚಾವಣಿ ನೋಡೋಣ. ಈ ವಿದ್ಯಾರ್ಥಿಗಳ ಸಂಖ್ಯೆಗಳನ್ನು ಯಾವಾಗ್ಲೂ ನಾವು ಈ ಗಣಿತದ ಅಂಕಗಳ ಕೆಳಮಿತಿಯ ಸಂಖ್ಯೆಗಳ ಮೇಲೆ ಚೂಪು ಚಾವಣಿಯನ್ನು ಹಾಕ್ಬೇಕಾಗುತ್ತೆ. ಬನ್ನಿ, ಇದು ಎರಡನೇ ಚೂಪು ಚಾವಣಿಯನ್ನು ಹಾಕೋಣ. ಫಸ್ಟ್ 0 0 ಅಂಕಗಳನ್ನು ಎಷ್ಟು ವಿದ್ಯಾರ್ಥಿಗಳು ತೆಗೆದುಕೊಂಡಿದ್ರು? 64. ಇಲ್ಲೆಲ್ಲಿದೆ 0? ಇಲ್ಲಿದೆ. 64 ಎಲ್ಲಿದೆ? ಇಲ್ಲಿ. ಇಲ್ಲಿ ಒಂದು ಸ್ಟಾರ್ ಹಾಕಿ. ನೆಕ್ಸ್ಟ್ 20 ಅಂಕಗಳನ್ನು ತೆಗೆದುಕೊಂಡಂತ ವಿದ್ಯಾರ್ಥಿಗಳು ಎಷ್ಟು? 58 ವಿದ್ಯಾರ್ಥಿಗಳು. 20 ಎಲ್ಲಿದೆ? 58 ಇಲ್ಲಿದೆ, ನೋಡ್ಕೊಳ್ಳಿ. ಸರಿಯಾಗಿ ಇಲ್ಲಿಗೆ ನೇರವಾಗಿ ಹಾಕಿಕೊಳ್ಳಬೇಕು. ಈ ಬಿಂದುವಿಂದ ಈ ಬಿಂದುಗೆ ನಾವೇನ್ ಮಾಡ್ಬೇಕು? ರೇಖೆಯನ್ನು ಎಳೆಯಬೇಕು. ನೆಕ್ಸ್ಟ್ 40 ಅಂಕಗಳನ್ನು ತೆಗೆದುಕೊಂಡಂತ ವಿದ್ಯಾರ್ಥಿಗಳು ಎಷ್ಟು? 53. 53 ಎಲ್ಲಿ ಬರ್ತದೆ? ಇಲ್ಲಿ ನೋಡ್ಕೊಳ್ಬೇಕು. ಇದರ ನೇರವಾಗಿ 53 ಬರ್ತದೆ ಇಲ್ಲಿ, ಹೌದಾ? ಓಕೆ. ಈ ಒಂದು ಬಿಂದುವಿಂದ ಈ ಬಿಂದುವಿಗೆ ನಾವು ರೇಖೆಯನ್ನು ಎಳೆಯಬೇಕು. ನೆಕ್ಸ್ಟ್ 60 ಅಂಕಗಳನ್ನು ತೆಗೆದುಕೊಂಡಂತ ವಿದ್ಯಾರ್ಥಿಗಳು ಎಷ್ಟು? 20. ಎಲ್ಲಿದೆ 20? ಎಲ್ಲಿದೆ, ಹೌದಲ್ವಾ? ನೇರವಾಗಿ 20 ಹಾಕಿಕೊಳ್ಳಬೇಕು.
ನೆಕ್ಸ್ಟ್ ಈ ಒಂದು ರೇಖೆಯನ್ನು ಸರಿಯಾಗಿ ನಾವು ಜೋಡಿಸ್ಬೇಕು ಅಲ್ಲಿ. ನೆಕ್ಸ್ಟ್ 80 ಅಂಕಗಳನ್ನು ಪಡೆದವರು ಎಷ್ಟು? 6 ವಿದ್ಯಾರ್ಥಿಗಳು. ಎಲ್ಲಿದೆ 6? ಇಲ್ಲಿ ನೋಡಿ, ಬೇಕಾದಂಗೆ ನೀವು ಈ ರೇಖೆಗೆ ನೀವು ಟಚ್ ಮಾಡ್ಬೋದು. ಮಧ್ಯಂತರ ಯಾವುದು ಅಪ್ಪ ಅಂದ್ರೆ ಇಲ್ಲಿ 55 ಮಧ್ಯಂತರ ಬರುತ್ತೆ. ಓಕೆ, ಇದು ಮಧ್ಯಂತರ. ಇದು ಆವೃತ್ತಿಗಿಂತ ಹೆಚ್ಚು, ಆವೃತ್ತಿಗಿಂತ ಹೆಚ್ಚು, ಆವೃತ್ತಿಗಿಂತ ಹೆಚ್ಚು ಯಾವಾಗ್ಲೂ ಇಳಿಮುಖವಾಗಿರ್ತದೆ ರೇಖೆ. ಆವೃತ್ತಿಗಿಂತ ಕಡಿಮೆ ಚೂಪು ಚಾವಣಿ ಯಾವಾಗ್ಲೂ ಏರುಮುಖವಾಗಿ ಇರ್ತದೆ. ಇಷ್ಟು ನೀವು ಹಾಕಿದ್ರೆ ನಿಮ್ಗೆ ಎಷ್ಟು ಮಾರ್ಕ್ಸ್? 6 ಮಾರ್ಕ್ಸ್ ಬರ್ತದೆ. ಎಷ್ಟು? 6 ಮಾರ್ಕ್ಸ್ ಬರ್ತದೆ. ಇದು ಚೂಪು ಚಾವಣಿಯ ಒಂದು ನಿಮ್ಮ ಫಸ್ಟ್ ಇಯರ್ ದತ್ತಾಂಶಗಳ ನಿರೂಪಣೆಯಲ್ಲಿ ಇರುವಂತದ್ದು. ಓಕೆ, thank you friends. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ತಾ, ಓಕೆ, ಇಂತಹ ವಿಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರ್ತವೆ. ಈಗಲೇ ನೀವು ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ. Okay, thank you friends, thank you.